ಆತ್ಮೀಯರೇ, ನಾನೀಗ ಮಿರಾಕಲ್ ಗಾರ್ಡನ್ನಲ್ಲಿದ್ದೇನೆ, ದುಬೈಯ. ಮಿರಾಕಲ್ ಅಂದರೆ ಮಿರಾಕಲ್ಲೇ ಇದು. ಸೊ ಇಲ್ಲಿ ಐವತ್ತು ಜಿ ಬಿ ಸ್ಪೇಸ್ ಇದ್ರೂ ಕೂಡ ಸಾಲದು. ಇದನ್ನು ನೋಡಿದರೆ ನಾವು ಸುಮ್ಮನೆ ಒಂದು ಐನೂರು ಜಿ ಬಿದು ಸ್ಪೇಸ್ ಇಟ್ಕೊಂಡು ಬರ್ಬೇಕನ್ಸುತ್ತೆ ಇಲ್ಲಿ. ದೊಡ್ಡ ಅಸಮಾಧಾನ ನನಗೆಲ್ಲ ವಿಡಿಯೋ ಮಾಡಿ ಮಾಡಿ ಸ್ಪೇಸೇ ಇಲ್ಲ. ಕಾರಣ ಸ್ವಲ್ಪ ಒಂದು ಝಲಕ್ಕನ್ನು ನಿಮ್ಮೆದುರು ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ತುಂಬ ಅದ್ಭುತವಾದ ಒಂದು ಸ್ವಯಂ ನಿರ್ಮಿತವಾದಂಥ ಗಂಧರ್ವ ಲೋಕ ಇದೆ ಆ್ಯಕ್ಚುಲಿ ಹೇಳಬೇಕಂದ್ರೆ. ಸೊ ಇದನ್ನು ನೋಡಿದ ಮೇಲೆ ಪದಗಳು ಸಾಲವು, ಯಾವ ಸಾಹಿತಿಯೂ ಕೂಡ ಇದನ್ನು ವರ್ಣಿಸಲಿಕ್ಕೆ ಶಕ್ಯವಿಲ್ಲ. ನಮ್ಮ ನಾಲಿಗೆ ನಿಂತು ನಾಲಿಗೆಗೆ ಅದನ್ನು ಮರಗಟ್ಟಿ ಬಿಡ್ತದೆ ಇದ್ರ ಬಗ್ಗೆ ಹೇಳಬೇಕಂತಂದರೆ. ಪ್ರತಿಯೊಂದು ಆ್ಯಂಗಲ್ನಲ್ಲೂ ಕೂಡ, ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯಲ್ಲೂ ಕೂಡ ವಿನೂತನದ ಒಂದು ಮರುಭೂಮಿಯೊಳಗೆ ಅರಳಿದಂಥ ನಿಸರ್ಗ ಮತ್ತು ಕಿನ್ನರ ಲೋಕ ಇದು. ಹ್ಮ್ ಸೊ ಭಾಳ ಅದ್ಭುತ ಅದ ಇದು. ಇದ್ರ ಇದನ್ನು ಮೀರಿ ನನಗೆ ಹೇಳಲಿಕ್ಕೆ ಶಬ್ದಗಳೇ ಸಾಲುತ್ತಿಲ್ಲ. ಹ್ಮ್ ಪ್ರತಿಯೊಂದು ಕೂಡ ಯಾವ ಯಾವ ದೃಷ್ಟಿಕೋನಗಳಿಂದ ನೋಡಿದ್ರು ಕೂಡ ಇದು ಭಿನ್ನದ, ವಿನೂತನದ, ಅನಿರ್ವಚನೀಯ ಆನಂದವನ್ನ ಇದು ನನಗೆ ಕೊಡ್ತಾ ಇದೆ ಆ್ಯಕ್ಚುಲಿ. ಬಹುಶಃ ಪದಗಳು ಸಾಲವು, ನಮ್ಮ ಮೊಬೈಲ್ ಕೂಡ ಇದನ್ನ ರೆಕಾರ್ಡ್ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಕಡಿಮೆನೇ ಆಗ್ತದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಇದನ್ನ ನೋಡಿಯೇ ಅನುಭವಿಸ್ಬೇಕು. ತಮ್ಮನ್ನು ತಾವು ಪ್ರೀತಿಸಿಕೊಳ್ಳುವವರು, ಆನಂತರ ತಮ್ಮವರನ್ನು ಪ್ರೀತಿಸುವವರು, ಪ್ರೀತಿಸುವವರೊಂದಿಗೆ, ಪ್ರೀತಿ ಪಾತ್ರರೊಂದಿಗೆ ಒಮ್ಮೆ ಸಂದರ್ಶನ ಮಾಡಲೇಬೇಕಾದಂಥ ಸ್ಥಳ ದುಬೈನ ಮಿರಾಕಲ್ ಗಾರ್ಡನ್. ಬಹುಶಃ ನೀವೆಲ್ಲರೂ ಒಮ್ಮೆ ಇಲ್ಲೇ ಬಂದು ನೋಡ್ಬೇಕಂತಿಲ್ಲ, ಕನಿಷ್ಠ ಯೂಟ್ಯೂಬ್ನಲ್ಲಾದ್ರೂ ಕೂಡ ಈ ಮಿರಾಕಲ್ ಗಾರ್ಡನ್ ಆಫ್ ದುಬೈ ಅಂತ ಹೊಡೀರಿ, ಗೊತ್ತಾಗುತ್ತೆ ಆ್ಯಕ್ಚುಲಿ. ತುಂಬ ಒಂದು ಲಕ್ಷ ಎಂಬತ್ತು ಸಾವಿರ ವೆರೈಟಿ ಫ್ಲವರ್ ಅದಾವಂತೆ ಇಲ್ಲಿ, ತಿಳ್ಕೊಳ್ಳಿ. ಇದ್ರ ಮೇಲೆ ಸ್ಪೇಸ್ ಕಮ್ಮಿ ಅಂತ ಬಂತು.
ನಾವು ಫಿಲ್ಮ್ ಸ್ಟುಡಿಯೋಗಳಲ್ಲಿ, ಆನಂತರ ಬೇರೆ ಬೇರೆ ಫಿಲ್ಮ್ ಸ್ಟುಡಿಯೋಗಳಲ್ಲಿ ನೋಡ್ತಾ ಇರ್ತೀವಲ್ಲ ಚಿತ್ರ ನಿರ್ಮಾಣಕ್ಕಾಗಿ, ಅದೇ ಥರ ಇಲ್ಲಿ ಎಲ್ಲವೂ ಒಂದು ಯಾವುದೇ ಒಂದು ಫಿಲ್ಮ್ ಸ್ಟುಡಿಯೋಕ್ಕಿಂತ ಭಿನ್ನವಾಗಿ ಏನಿಲ್ಲ. ಇದು ತುಂಬ ಅದ್ಭುತ, ಪರಮಾದ್ಭುತ. ಬೆಂಕಿಯಲ್ಲಿ ಅರಳಿದ ಹೂವು ಅಂತ ಹೇಗೆ ಹೇಳ್ತಾರೋ ಹಾಗೆ ಉಸುಕಿನಲ್ಲಿ ಉಸುಕಿನಲ್ಲಿ ಅರಳಿದ ಆ ಸುಂದರ ಹೂಗಳು ಇವೆಲ್ಲ ನ್ಯಾಚುರಲ್, ಕೃತ್ರಿಮತೆ ಏನೂ ಇಲ್ಲ ಇಲ್ಲಿ.
ಶಶಿಕಲಾ ಅಂತ
ನಮ್ಮೊಂದಿಗೆ ನಮ್ಮ ಸೀರಿ ವೈನಿಯವರು ಹಾಗೂ ಬಂಧುಗಳಾದಂಥ ಶ್ರೀ ವೀರಭದ್ರಪ್ಪ ಸೀರಿಯವರಿದ್ದಾರೆ ಹುಬ್ಬಳ್ಳಿಯಿಂದ. ಸೊ ಎಲ್ಲರೂ ಸೇರಿ ನಾವು ಬಂದಿದ್ದೀವಿ. ಸುಂದರ ಲೋಕ ಇದು, ಗಂಧರ್ವ ಲೋಕ, ಕಿನ್ನರ ಲೋಕ ಏನಂತೀವೋ ಅದೆಲ್ಲ ಇಲ್ಲಿ ನಿರ್ಮಾಣಗೊಂಡದ.
ಇಲ್ಲೆಲ್ಲ ಕುಂಡಾನೆ ಇಟ್ಟು ಬಳಸ್ಯಾರ ನೋಡ್ರಿ, ಎಲ್ಲ ಪ್ಲಾಸ್ಟಿಕ್ ಇದು ಇಟ್ಟಿಟ್ಟು. ಸರಿ, ಇದು ಭಾರಿ ಐತರ.
ಹ್ಮ್
ವಿಡಿಯೋ ಚಾಲೋ ಐತೆ ನಿಮ್ದು?
ಹೌದು,
ಫೋಟೋ ಬಂದಾಗೈತೆ.
ಫೋಟೋ ಬಂದಾಗೈತೆ. ಫೋಟೋನು ಬರ್ತಾವಲ್ಲ, ನಿಂತಿರ್ತೀರೇನ ಬೇಕಾರ?
ಫೋಟೋ ಬರ್ತಾವ.
ಹಾ ಹಾ ಫೋಟೋ ಬರ್ತಾವ, ನಿಲ್ರಿ ಬೇಗ ಬೇಗ ಬೇಗ.
ಹಿರಿಯಣ್ಣಾರ ನಿಂದ್ರಿ ನಿಂದ್ರಿ. ಆಮೇಲೆ ನಮ್ಮಿಬ್ರು
ಹಾಂ, ಇವತ್ತು ಅಂದ ಹಾಗೆ ವ್ಯಾಲೆಂಟೈನ್ ಡೇ ಅದ, ಫೆಬ್ರವರಿ ಹದಿನಾಲ್ಕು. ಎಲ್ಲ ಪ್ರೇಮಿಗಳು ಬಂದು ಇಲ್ಲಿ ಪ್ರೇಮಿಗಳ ದಿನಾಚರಣೆಯನ್ನ ಮಿರಾಕಲ್ ಗಾರ್ಡನ್ನಲ್ಲಿ ಆಚರಿಸ್ತಾ ಇದ್ದಾರೆ. ನಾವು ಕೂಡ ದಂಪತಿಗಳು ಕೂಡಿ ಬಂದಿದ್ದೇವೆ. ಆದರೆ ಒಬ್ರಿಗೊಬ್ರು I love you ಅಂತ ಹೇಳುವ ಹಾಗಿಲ್ಲ.
ಫೋರ್ಟಿ ಫೈವ್ ದಿನ ಮತ್ತೆ ಏನ್ ತಿನ್ನೋದು ಏನು ಮಾಡೋದು.
ಒಂದು ವಿಷಾದದ ಸಂಗತಿ ಅಂತಂದರೆ ನಮಗೆ ಇದರೊಳಗೆ ಸ್ಪೇಸ್ ಇಲ್ಲ. ಹ್ಮ್ ಸ್ಪೇಸ್ ಮುಗೀತದಂತ ಹೇಳ್ತಾ ಇದೆ. ಕಾರಣ ಇವತ್ತಿನ ಎಪಿಸೋಡನ್ನು, ಮಿರಾಕಲ್ ಎಪಿಸೋಡನ್ನು ನಾನು ಸಮಾಪ್ತಿಗೊಳಿಸ್ತಾ ಇದ್ದೇನೆ. ಶ್ರೀ ಗುರುದೇವ್.